Hi friends, welcome back to Rangu channel. So ಇದು ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಎರಡು ದಿನದ್ದು ನಾನು ಮರ್ಜ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಮಂಗಳವಾರ ಬೆಳಗ್ಗೆ ಎದ್ದು ಹೊಸ್ಲಿಗೆಲ್ಲ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡು, ಅದಾದಮೇಲೆ ನಾನು ಹೆಲ್ದಿ ಡ್ರಿಂಕಿಗಂತ ಎಳ್ನೀರನ್ನೇ ತೊಗೊಂಡೆ. ಎಳ್ನೀರನ್ನ ಒಂದು 2 ದಿನಕ್ಕಾಗೋಷ್ಟು ತಂದಿದ್ದರು. ಸೊ ಅದನ್ನೇ ತೊಗೊಂಡ್ಬಿಟ್ಟು ಎಳ್ನೀರನ್ನ ಕುಡಿದೆ. ಎಳ್ನೀರನ್ನ ಕುಡ್ದಾದಮೇಲೆ ನಾನು ತಿಂಡಿಗೆ ಅಂದ್ಬಿಟ್ಟು ಬಿಸಿಬೇಳೆಬಾತ್ ಮಾಡೋಣ ಅಂದ್ಬಿಟ್ಟು ಬಿಸಿಬೇಳೆಬಾತ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಳ್ನೀರನ್ನ ಹೊರಗಡೆ ಹೋಗ್ಬಿಟ್ಟೆ ಕುಡಿಯೋದು, ಯಾಕಂದರೆ ನನಗೆ ಅಲ್ಲಿ ಹಕ್ಕಿಗಳ ಸೌಂಡು ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಬಿಸಿಬೇಳೆಬಾತ್ ಬೇಕಾಗಿರೋ ತರಕಾರಿಗಳನ್ನ ಹೆಚ್ಕೊಂಡೆ. ಅಂದರೆ ಬೀನ್ಸ್, ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮ್ ಇಷ್ಟನ್ನು ನಾನು ರೆಡಿ ಮಾಡ್ಕೊಂಡಿದ್ದು. ಅದಾದಮೇಲೆ ಇಲ್ಲಿ ಒಂದು ಲೋಟ ಬೇಳೆ, ಕಾಲು ಲೋಟ ಹೆಸರುಬೇಳೆ, ಒಂದು ಲೋಟ ಅಕ್ಕಿ, ಈ ರೀತಿ ಅಳತೆ. ಅಂದರೆ ಒಂದು ಲೋಟ ಬೇಳೆಗೆ ಒಂದು ಲೋಟ ಅಕ್ಕಿ, ಅದಾದಮೇಲೆ ಕಾಲು ಲೋಟ ಹೆಸರುಬೇಳೆ ಹಾಕಿರೋದು. ಸ್ವಲ್ಪ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ, ಟೇಸ್ಟು ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ಅಂದರೆ ಹೆಸರುಬೇಳೆ ಎಲ್ಲ ಹಾಕಿ ಮಾಡಿದ್ರೆ ನೀವು ಹೆಸರುಬೇಳೆನ ಅರ್ಧ ಲೋಟ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ ತರಕಾರಿ ಹಾಕಿ ಅದನ್ನೆಲ್ಲ ತೊಳ್ಕೊಂಡು ತರಕಾರಿ ಹಾಕ್ಕೊಂಡು ಒಂದೆರಡು ವಿಷಲ್ನ ಕೂಗಿಸ್ಕೊಬೇಕು. ಎರಡು ವಿಷಲ್ ಆದಮೇಲೆ ನಾವು ಬಿಸಿಬೇಳೆಬಾತ್ಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಅರಿಶಿನ ಹಾಕ್ಕೊಂಡಾದಮೇಲೆ ಎರಡು ವಿಷಲ್ ಆಯಿತು. ಎರಡು ವಿಷಲ್ ಆದಮೇಲೆ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಕ್ಯಾಪ್ಸಿಕಮ್ ಹೆಚ್ಕೊಂಡು ಹುಣ್ಸೆಹಣ್ಣು ರಸ, ಟೊಮೊಟೊ, ಈರುಳ್ಳಿ, ಬಿಸಿಬೇಳೆಬಾತ್ ಪೌಡರ್ ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ಪೌಡರ್ಗೆ ನಾನು MTR bisibelebath ಪೌಡರ್ನೇ ಯೂಸ್ ಮಾಡ್ತಾ ಇರೋದು. ನಾನು ಮನೆಯಲ್ಲಿ ಕೂಡ ರೆಡಿ ಮಾಡಿ ಒಂದು ಸರಿ ತೋರಿಸ್ತೀನಿ. ಇವತ್ತು ಮಾತ್ರ ನಾನು MTR bisibelebath ಪೌಡರ್ನೇ ರೆಡಿ ಮಾಡ್ಕೊಂಡಿರೋದು, ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ವಿಷಲ್ ಆದಮೇಲೆ ಈ ರೀತಿ ಆಗಿದೆ, ನೀಟಾಗಿ ಪರ್ಫೆಕ್ಟ್ ಆಗಿದೆ. ಯಾಕಂದರೆ ಅದು ತೀರಾ ಗಟ್ಟಿ ಇರಬಾರ್ದು, ಅನ್ನ ಕರೆಕ್ಟಾಗಿ ಆಗಿದೆ. ಅದಾದಮೇಲೆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಅದು ಹಾಕ್ಕೊಂಡಾದ್ಮೇಲೆ ಸಾಸಿವೆ ಅದು ಚಿಟಪಟ ಅನ್ನಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಆದಮೇಲೆ ಇಲ್ಲಿ 4 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಈರುಳ್ಳಿ ಹಾಕೋಕ್ಕಿಂತ ಮುಂಚೆ 2 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಕೊತ್ತಂಬರಿ ಖಾಲಿಯಾಗಿತ್ತು. ಸೊ ಅಮ್ಮ ಅಲ್ಲೇ ಮುಂದ್ಗಡೆ ಕೊತ್ತಂಬರಿ ಬೆಳೆದಿದ್ವಲ್ಲ, ಅಲ್ಲಿಂದನೇ ಸ್ವಲ್ಪ ಕೊತ್ತಂಬರಿ ಕಿತ್ಕೊಂಡು ಬರ್ತಾಯಿದ್ದಾರೆ. ಕೊತ್ತಂಬರಿ ಆ್ಯಕ್ಚುಲಿ ಈಗ ಹಾಕಿರೋದು ಕೊತ್ತಂಬರಿ, ಅದು ಇನ್ನು ಬರಬೇಕದು, ಸಣ್ಣ ಸಣ್ಣದಾಗಿ ಬಂದಿದೆ, ಅದನ್ನೇ ಹಾಕೋಣ ಅಂದ್ಬಿಟ್ಟು. ಯಾಕಂದರೆ ಅಲ್ಲೆಲ್ಲ ಕೊತ್ತಂಬರಿ, ಕರಿಬೇವು ಎಲ್ಲ ಸಿಗುತ್ತೆ ನಮ್ಮಲ್ಲೇ, ಮತ್ತು ಅಂಗಡಿಗಳಲ್ಲೆಲ್ಲ ಸಿಗಲ್ಲ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಹೋಗಿದ ತಕ್ಷಣ ಟಕ್ಕಂತ ತೊಗೊಂಡು ಬರೋಕ್ಕಾಗಲ್ಲ. ಸೊ ಆ ಕೊತ್ತಂಬರಿ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳ್ಕೊಂಡು ಅಷ್ಟರಲ್ಲಿ ಈರುಳ್ಳಿ ಕೂಡ ಬೆಂದಿತ್ತು. ಅದಕ್ಕೆ ಒಂದು 4 ಟೊಮೊಟೊ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಸಾಫ್ಟ್ ಆಗಬೇಕು. ಟೊಮೊಟೊ ಸಾಫ್ಟ್ ಆದಮೇಲೆ ಇಲ್ಲಿ ನಾನು ಕ್ಯಾಪ್ಸಿಕಮ್ ಅಂದರೆ ಹೆಚ್ಚಿದ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ನ ನೀವು ಕುಕ್ಕರ್ ಜೊತೆ ಹಾಕ್ಬಿಟ್ರೆ ಅದು ತೀರಾ ಇದಾಗಿಬಿಡುತ್ತೆ, ಅಂದರೆ ಸ್ಮ್ಯಾಶ್ ಆಗಿಬಿಡುತ್ತೆ, ಟೇಸ್ಟ್ ಇರಲ್ಲ. ಈಗ ಕ್ಯಾಪ್ಸಿಕಮ್ ಹಾಕ್ಕೊಂಡು ಸ್ವಲ್ಪ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಅದಾದಮೇಲೆ ಈಗ ಏನು ಬೆಂದಿರುತ್ತೆ ಅಕ್ಕಿ ಮತ್ತು ತರಕಾರಿ, ಅದನ್ನು ಪಾತ್ರೆಗೆ ಹಾಕ್ಕೊಂಡು ಹುಣ್ಸೆಹಣ್ಣು ರಸ ಇರುತ್ತಲ್ಲ, ಅದಕ್ಕೆ ಪುಡಿನ ಮಿಕ್ಸ್ ಮಾಡಿ ಅದನ್ನು ಹಾಕ್ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ರೆ ಬಿಸಿಬೇಳೆಬಾತ್ ರೆಡಿಯಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ಅದಾದಮೇಲೆ ಪೌಡರ್ ನಾವೇ ಮಾಡ್ಕೊಂಡು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಾಗಿ ಚೆನ್ನಾಗಿ ಬಂದಿತ್ತು, ಫುಲ್ ಖಾಲಿ ಆಯಿತು ನೋಡಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಬಿಸಿಬೇಳೆಬಾತೆಲ್ಲ ತಿಂದ್ವಿ. ಬಿಸಿಬೇಳೆಬಾತೆಲ್ಲ ತಿಂದಾದಮೇಲೆ ಸೊ ಮಂಗಳವಾರ ಹೀಗೆ ಸಿಂಪಲಾಗಿ ಹೊಟ್ಟೋಯ್ತು. ಆದರೆ ನೆಕ್ಸ್ಟ್ ಬುಧವಾರ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ ಊರಿಂದ. ಸೊ ಅಲ್ಲಿ ಬ್ಯಾಂಗ್ಳೂರು ರಿಟರ್ನ್ ಆಗುವಾಗ ಮಾರ್ನಿಂಗ್ ನಾನು ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಹರಿಬರಿಯಲ್ಲಿದ್ವಿ, ತುಂಬ ಲೇಟ್ ಆಗಿಬಿಟ್ಟಿತ್ತು. ನಾವು ಟ್ರೈನ್ನ ಬೇರೆ ಕ್ಯಾಚ್ ಮಾಡಬೇಕಿತ್ತು, because ನಾವು ಬುಕ್ ಮಾಡಿದ್ವಲ್ವ, ಸೊ ಆನ್ ಟೈಮ್ ಅಲ್ಲಿರಬೇಕು, ಅದಕ್ಕೋಸ್ಕರ ಬಂದ್ವಿ. ಬಂದು ವೆಯ್ಟ್ ಮಾಡಿದ್ವಿ, ಟ್ರೈನ್ ಕೂಡ ಬಂತು. ಏನು ಟೈಮ್ ಇತ್ತು ಆನ್ ಟೈಮ್ ಬಂತು ಟ್ರೈನ್. ಆ್ಯಕ್ಚುಲಿ ಟ್ರೈನ್ ಬಂತು. ನಂದು D2 ಇದ್ದಿದ್ದು, ಬುಕ್ ಮಾಡಿದ್ದಿದ್ದು ಕೋಚ್ ಅಂದರೆ ಅದು ಕಂಪಾರ್ಟ್ಮೆಂಟ್ ಇರುತ್ತಲ್ಲ, ಬೋಗಿ ಅಂತೀವಲ್ಲ, ಅದು D2 ಒಂದು 77, ಒಂದು 84 ಸಿಕ್ಕಿತ್ತು ಆ್ಯಕ್ಚುಲಿ ಬುಕ್ ಮಾಡಿದ್ದಿದ್ದು ಸೀಟು. ಅದಾದಮೇಲೆ ಇಬ್ಬರು ಒಂದೇ ಕಡೆ ಕೂತ್ಕೊಂಡ್ವಿ, ನಾನು ಕೂಡ ನನ್ನ ಮಗನು. ಆಪೋಸಿಟ್ ಕೂತಿದ್ದ, ಅಲ್ಲಿಂದನೇ ನೋಡ್ತಾ ಇದ್ದಾನೆ ನನ್ನ, ಇಬ್ಬರು ಬೇರೆ ಬೇರೆ ಕೂತಿದ್ದೀವಿ ಅಂತ. ಅದಾದಮೇಲೆ ಅಲ್ಲಿಂದ ಇಬ್ಬರು ಒಟ್ಟಿಗೆ ಕೂತು ಒಂದು 5 ನಿಮಿಷ ಆಯಿತು. ಒಬ್ಬರು ಲೇಡಿ ಆ ಜಾಗಕ್ಕೆ ಶಿಫ್ಟ್ ಆದರು, ಅವನ್ನ ನನ್ನ ಪಕ್ಕನೇ ಕಳಿಸಿದ್ರು. ಅದಾದಮೇಲೆ ಬ್ಯಾಂಗ್ಳೂರು ರೀಚ್ ಆದ್ವಿ. ಅಲ್ಲಿಂದ ಬಂದು ಮೆಟ್ರೋಗೆ ಬಂದು ಮೆಟ್ರೋನ ಬಂತು, ಮೆಟ್ರೋ ಕೂಡ ಅದು ಬಂತು. ಬಂದಮೇಲೆ ನೀಟಾಗಿ ಹತ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣವೇ ನಾನು ನೋಡಿದ್ದು ಪ್ಲ್ಯಾಂಟ್ನ. ನಮ್ಮಪ್ಪ ಪ್ಲ್ಯಾಂಟ್ನ ಚೆನ್ನಾಗಿ ನೋಡ್ಕೊತಾರೆ ಅಂದರೆ ನಮ್ಮಪ್ಪ ಮುಂದೆ ಮನೆ ಫುಲ್ಲು ಜವಾಬ್ದಾರಿ ಇದ್ದಿದ್ದು. ನಮ್ಮಪ್ಪ ಚೆನ್ನಾಗಿ ನೋಡ್ಕೊತಾರೆ ಅಂತ ಗೊತ್ತು, ಬಟ್ ಆದರೂ ನನಗೆ ಪ್ಲ್ಯಾಂಟ್ ನೋಡ್ಬೇಕು ಫಸ್ಟ್. ಅದೇನೋ ಒಂಥರ ಮನೆಗೆ ಬಂದಿದ ತಕ್ಷಣವೇ ಪ್ಲ್ಯಾಂಟ್ನೆಲ್ಲ ನೋಡಿದೆ. ಆ್ಯಕ್ಚುಲಿ ಬರದೇ ಇರೋ ಗಿಡ ಎಲ್ಲ ನಮ್ಮಪ್ಪನ ಕೈಯಿಂದ ಅನಿಸುತ್ತೆ, ಅದು ಚೆನ್ನಾಗಿ ಬಂದುಬಿಟ್ಟಿತ್ತು ಗಿಡ, ನನಗೆ ಖುಷಿಯಾಗಿಬಿಡ್ತು. ನಾನು ಅಷ್ಟೇ ಕೇರ್ ಮಾಡ್ತಾಯಿದ್ದೆ, ಬಟ್ ಅದೇನೋ ಆ ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ನನಗಂತೂ ಖುಷಿಯಾಗೋಯಿತು. ಪಪ್ಪ ಸ್ಪೆಷಲಾಗಿ ಏನಾದರೂ ಮಾಡಿದ್ರಾ ಕೇಳಬೇಕು, ಆ್ಯಕ್ಚುಲಿ ಕೇಳಲಿಲ್ಲ ಅದು. ಆ್ಯಕ್ಚುಲಿ ಅಷ್ಟು ಹೈಟೇ ಬರ್ತಿರಲಿಲ್ಲ ಆ ಗಿಡ, ಒಂದು 6 ಮಂತಿಂದನೂ ಅಷ್ಟು ಚೆನ್ನಾಗಿ ಗ್ರೋ ಆಗಿತ್ತು, ನನಗೆ ಖುಷಿ ಆಯಿತು. ಅದೆಲ್ಲ ಪ್ಲ್ಯಾಂಟೆಲ್ಲ ನೋಡಿ ನೀರಿದ್ದೆ ಎಲ್ಲ ನೀರಿತ್ತು, ಪಪ್ಪ ಹೇಳಿದ್ರು ನೀರೆಲ್ಲ ನೀಟಾಗಿ ಹಾಕಿದ್ದೀನಿ. ಸೊ ಇವತ್ತೇನು ಅದ್ರ ಅವಶ್ಯಕತೆ ಇಲ್ಲ, ನಾಳೆಗೆ ಅದ್ರ ಅವಶ್ಯಕತೆ ಅಂತ. ಫಸ್ಟು ಒಳಗಡೆ ಹೋಗಲೇ ಇಲ್ಲ ನಾನು, ಫಸ್ಟು ಅಲ್ಲೆಲ್ಲ ನೋಡಿ ಅದಾದಮೇಲೆ ಒಳಗಡೆ ಬಂದು ನನ್ನ ಮಗನ ಸೈಕಲೆಲ್ಲ ಚೆಕ್ ಮಾಡಿದೆ. ಸೈಕಲೆಲ್ಲ ಚೆಕ್ ಮಾಡಿ ಸೈಕಲೆಲ್ಲ ಹೊರಗಡೆನೇ ನಿಲ್ಲಿಸೋದು ನಾವು. ಅದೆಲ್ಲ ಆದಮೇಲೆ ಫಸ್ಟು ಒಳಗಡೆ ಹೋಗಿ ನೋಡೋಣ ಅಂದ್ಬಿಟ್ಟು, ಒಳಗಡೆ ಎಲ್ಲ ಕ್ಲೀನಾಗಿರುತ್ತೆ, ಯಾಕಂದರೆ ಡೈಲಿ ಬಂದು ಪಾಪ ಮಮ್ಮಿ ಪೂಜೆ ಮಾಡ್ತಾಯಿದ್ರು. ಸೊ ಹೀಗಿತ್ತು ನಂದು ಮಂಗಳವಾರ, ಬುಧವಾರ. ಆ್ಯಕ್ಚುಲಿ 2 ದಿನವೂ ಸಿಂಪಲ್ ಡೇ ಅಂತಲೇ ಹೇಳ್ಬೋದು. ಸೊ ಮನೆಗೆ ಬಂದೆ. ಮನೆಗೆ ಬಂದು ಮನೆ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಗೋದು. ಪಾಪ ಮಮ್ಮಿ ನೋಡ್ಕೊತಾರೆ, ಇಲ್ಲ ಅಂತಲ್ಲ, ಬಟ್ ಏನೋ ಒಂಥರ ಅದಿರುತ್ತಲ್ಲ ಮನಸ್ಸಲ್ಲಿ. ಸೊ ಹೀಗಿತ್ತು ನನ್ನ ಡೇ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ thank you, bye.